1,25,000 ರೂಪಾಯಿ, 30,000 ರೂಪಾಯಿ ಒಂದು ಎಕರೆ ಜಮೀನು ಕೊಡ್ತಾರೆ, 3,000 ಚಿಲ್ಲರೆ ಅಂತಂದ್ರೆ ಇದು ಯಾರಪ್ಪನ ಮನೆ ಆಸ್ತಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ಗೆ ಎಷ್ಟು ಮಾತ್ರ ಅಲ್ಲ, 2013ರಿಂದ 2018ರಲ್ಲಿ ಇದೇ siddaramiahನವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಶಿರಾದಲ್ಲಿ ಇಸ್ಕಾನ್ ಸಂಸ್ಥೆಗೆ 286 ಎಕರೆ ಜಮೀನನ್ನ ಕೊಡಬೇಕು ಅಂತ ಪ್ರಪೋಸಲ್ ಕಳಿಸಿದ್ರು. ಕೊನೆಗೆ ಅದೇನಾಯ್ತು ಅಂತ ನಂಗೆ ಗೊತ್ತಿಲ್ಲ, ಬಹುಶಃ ಕೊಟ್ಟಿರ್ಬೋದೇನೋ, ಆಯ್ತಲ್ಲ. ಆಮೇಲೆ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಕುರುಬರ ಸಂಘಕ್ಕೆ 3.5 ಎಕರೆ ಜಮೀನು ಕೊಡ್ಬೇಕು ಅಂತ ಮಾಡಿದ್ರು. ಕೊನೆಗೆ ಅದು ಮೂಲ ಕುರುಬರದೇ, ಹಾಗಾಗಿ ಕೊಟ್ಟಿದ್ದಾರೆ ಅಂತ ಏನೋ ವಾದ ಇದೆ, ಅದ್ರದ್ದು ನಂಗೆ ಸರಿಯಾದ ಮಾಹಿತಿ ಎಲ್ಲ ಬೇಡ. ಇವತ್ತು ನೀವು ಸುದ್ದಿ ನೀವು ನೋಡಿ, ನಿಮ್ಮ ಸುದ್ದಿ ಮಾಧ್ಯಮಗಳ ಮೂಲಕ ತಿಳ್ಕೊಳ್ಳೋದು, ಕೋಲಾರದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಏನಿದೆ, ಆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ CS site ಅನ್ನ ಉಚಿತವಾಗಿ ಕುರುಬರ ಸಂಘಕ್ಕೆ ಕೊಡಬೇಕು ಅಂತ ಪ್ರಪೋಸಲ್ ಕಳಿಸಿದ್ದಾರೆ. ಆರ್ಥಿಕ ಇಲಾಖೆ ಅದನ್ನು ನಿರಾಕರಣೆ ಮಾಡಿದೆ. ಉಚಿತವಾಗಿ ಕೊಡುವಂತಹ ಸಿಸ್ಟಮ್ ಹೋಗಿದೆ, ತುಂಬಾ ವರ್ಷಗಳಾಗಿದೆ, ಸರ್ಕಾರಕ್ಕೆ ಲಾಸ್ ಆಗುತ್ತೆ, ಇದರಿಂದ ಕೋಟಿಗಟ್ಟಲೆ ಲಾಸ್ ಆಗುತ್ತೆ, ಕೊಡಕ್ ಬರಲ್ಲ ಅಂತ. ಆದ್ರೂ ಕೂಡ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರಲ್ವಾ, ಅವರ ಪ್ರಪೋಸಲ್ ಇವತ್ತು ಸಚಿವ ಸಂಪುಟಕ್ಕೆ ಇಡಬೇಕು ಅಂತ ಇಟ್ಟಿದ್ದಾರೆ. ಇದು ನೋಡಿದಾಗ ಅರ್ಥ ಆಗ್ತದೆ, ಇದು ಯಾವ ಸರ್ಕಾರ, ಯಾವ ತರದ ಸರ್ಕಾರ, ಇದು ಜಾತ್ಯತೀತ ಸರ್ಕಾರನ ಜಾತಿವಾದಿ ಸರ್ಕಾರನ ಅಂತ ನಾವು ನೀವು ಯೋಚನೆ ಮಾಡ್ಬೇಕು.